ಯಾ ಇಷ್ಟೊತ್ತಿಗೆ ಮಳೆ ಹಿಡ್ಕೊಂಡು ಕೂತದಲ್ಲ. ಹಾಂ, ಆಗ ಮಿಷಿನ್ ಹೊಡೆನ ಗದ್ದೆ ಗದ್ದಕ್ಕೆ ಮಿಷಿನ್ ಹೊಡೆನ ಬೇರೆ ಬೆಳೆನಿ. ಆ ಭತ್ತ ಎಲ್ಲ ಎಲ್ಲ ಇದಾಗಿ ನಿಂತದ, ಇನ್ನೇನ ಗೊನೆ ಎಲ್ಲ ಬಗ್ತದೆ ಕೆಳಕ್ಕೆ ಎಲ್ಲ ಉದುರೈತದೆ. ಆ ಮಿಷಿನ್ ಇದು ಮಾಡಕ್ಕೆ ಬರಲ್ಲ. ಇಲ್ಲಿ ನೋಡ್ರೆ ಮಳೆ ಹೋಯ್ತದ, ಇಲ್ಲಿ ನೋಡ್ರೆ ಇನ್ನೂ ನಿಧಾನದಲ್ಲಿ ಚಪಾತಿ ಸುಟ್ಟು ಸುಟ್ಟಿ ಕೊಡ್ತಿಲ್ಲ ಅಜ್ಜಿ. ಒಂಚೂರು ಬಿರು ಬಿರು ಕೊಡ್ರಜ್ಜಿ. ಏ
ಬಿರು ಬಿರು ಕೊಡಕ್ಕದೇನು ಮಿಷಿನ್ ಅಂತ ತಿಳ್ಕೊಂಡಿದೆ? ಕೈ ಒತ್ತಬೇಕು ಸರಿ. ಭತ್ತನ ಈಗ ಮೊದ್ಲು ಕೈಲಿ ಕುಯ್ತಿದ್ರು, ಕುಯ್ಲ್ ಮಾಡ್ಕೊಂಡು. ಈಗ ಹಂಗೆ ಕೂದಾರ ಅಂತ ತಿಳ್ಕೊಂಡೆಯ? ಮಿಷಿನು ಒಚ್ಚರ್ಕ ಹುಲ್ ಕಟ್ಟಿಡ್ತ, ಒಚ್ಚರ್ಕ ಭತ್ತ ಬರ್ಸ್ತದ. ಆಗ ಈಗ ನಂಗೇನು ಕೈಲಿ ಒತ್ತಿರೋದು ಮಿಷಿನ್ ಇದ್ದಾನಂತಪ್ಪ. ಸಾರ್ ಚೆಂದಾಗಿಲ್ವಾ?
ಏ ಚೆನ್ನಾಗದ ಕಣ. ನಮ್ಮ ಸಾರ್ಸ್ಬಿಟ್ಟು ನಮ್ಮ ಊರ್ಗ ಊರೊಟ್ಟಿಗೆಲ್ವ ಊರೊಟ್ಟಿಗೆ ಕಬ್ಬು ಸಾರ್ಬಿಟ್ಟು ಊರೊಟ್ಟಿಗೆಲ್ಲ ಸುಸಿ ಬಿಟ್ಬಿಡೆ ಬಿಡು ಪೈನಾಗದ. ಅದಕ್ಕೆ ಸಖತ್ತಾಗದು.
ಹ್ಮ್
ಒಳಗೆ ನಾನು ಬೋಯ್ತಿನ ಕಾಣ್ತಾ ಪಟ್ಟೆ ನೀನು ನಚ್ಚಿ ಇರ್ತದಲ್ಲ. ಏ ಒಳಗೆ ಬೋಯ್ಬೇಡ, ಹಾಕೋ ಒಟ್ಟ ಬಂದದು ನಂಗೆ ನೋಡ್ಬೇಡ, ಹಾಕೋ.
ಹ್ಮ್ ಒಳೊಳಗೆ ಬೋಯಲ್ಲ ನಾವು, ಒಳೊಳಗೆ ಮಾಡ್ದಾಗ ಒಳಗ ಸಿದ್ಧ ಅಂತ ನೀನು ಕಣ ಮಾಡೋ ಕೆಲ್ಸವ ನುಂಗುಕೋ.
ಹ್ಞೂ ಹ್ಞೂ
ಈಗಲೇ ಐದು ಚಪಾತಿ ಆಯ್ತು.
ಹ್ಞೂ
ಆನ್ಗ ಬೆಲ್ಲ ಕೊಟ್ರೆ ಎಲ್ಲಿಗೆಟ್ಟಿದ್ದು? ಆಗ ನೀನು ಸುಟ್ಟಿ ಸುಟ್ಟಿ ಕೊಟ್ರೆ ನೀನು ಆ ಸೊಂಡ್ಲಲ್ಲಿ ಹಿಂಗೆ ಎಳ್ಕತ್ತಲ್ಲ, ಹಂಗ ನೀನು ಎಲ್ಲನೂ ಎಳೆದ್ ಕೂತಿದೆ ಇಲ್ಲಿ. ನೋಡ್ದವ್ರು ಒಟ್ಕಟ್ಟ ಒಟ್ಕಿಟ್ಟ ನೋವು ಬಂದ್ಬಿಟ್ಟದು ನೋಡ್ಬಿಟ್ಟು.
ಹ್ಞೂ ನೀನ ಅವನ್ಗ
ಬೆಲ್ಲ ಕೊಟ್ಟಾಗ ಆಯ್ತ ಅಂದಿ.
ಅವನ್ಗ ಬೆಲ್ಲ ಕೊಟ್ಟಾಗ ಅದ್ದ ಅಂತ ಇನ್ನ ನೋಡಿಲಿ ನಿಮ್ಮ ಪೇಷಂಟ್ನ ಹೊಲ ಆಡ್ಕೊಂಡು ನೀವು ಮುರ್ಕೊಂಡು ನಿಧಾನದಲ್ಲಿ ಹಿಂಗ ನಿಲ್ಲ. ಯಾಕ ಮುದುಕ್ನ ನಾನು?
ಇನ್ನೇನು ಹುಡುಗ್ನ
ಅವ್ವ ನಲವತ್ತು ವರ್ಷ ಮುದುಕ್ನ ಬಿಟ್ನ.
ಇನ್ನೇನ
ಇಪ್ಪತ್ತು ವರ್ಷದ ಐಕ್ಳು ಏನು ಮಾಡ್ಬಾರ್ದು ಅಂತ ಕೆಲಸ ಮಾಡ್ತೀನಿ ನಾನು ಈಗಲೂ ನಿಂತ್ಕೊಂಡ್ರ.
ಹ್ಮ್ ಮಾಡ್ತಿದೆ
ಹಾಂ
ಅದೇ ಎಲ್ಲ ಅಂತವ್ರ.
ಅಂತಾರ.
ಹ್ಮ್
ಏ ಅದೊಂದು ಚಪಾತಿ ಒತ್ತಕ ನೀನು. ಹ್ಞೂ ರಾಗಿ ಗುಂಡು ಹಿಡ್ಕೊಂಡು ಒತ್ತರ ಗೊತ್ತಿದೆ ಹಿಂಗ.
ಇನ್ನೇನು ಮಾಡೋ, ಮಿಷಿನ್ ತರ್ಸಿ ಮಾಡು ಚಪಾತಿ ಒತ್ತ ಮಿಷಿನ
ಹ್ಞೂ ಅಯ್ಯೋ ಅದು ಬೇರೆ ತರ್ಸ್ಬಿಡಪ್ಪ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಈಗಲೇ ಕುಯ್ಯಕ್ಕೆ ಮಿಷಿನ್ ತರ್ಸ್ಬಿಟ್ಟೆ ಜನಗಳು ಕೆಲಸದಾಗ ಆಗ್ಬಿಟ್ರೆ. ಇನ್ನು ಅದು ಬೇರೆ ತರ್ಸ್ಬಿಟ್ಟು ಬಟ್ಟೆ ಒಯ್ಯಕ ಮಿಷಿನು. ಹಾಂ, ಇನ್ನು ಅಡ್ಗೆ ಮಾಡೋಕೆ ಮಿಷಿನ್ ಬಂದ್ಬಿಡ್ತಾನೆ ಕಾಂತೀನಿ ಮುಂದ್ಕ.
ಬರ್ತದ ಬಂದದ.
ಹ್ಞೂ ನಮ್ಮ ಅಪ್ಪನ ಕಾಲದಲ್ಲಿ ಸೋ ತರ್ಕೊಂಬಂದು ಅಡ್ಗೆ ಮಾಡ್ರ ಸಾರು ಘಮ ಘಮ ಅಂತಿತ್ತು ರಾಜಿ.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ರಾಜಿ ಗಮ್ಬಿಟ್ಟದು. ಹಾಂ, ಇದ ಮಾತ್ರೆ ಸಾಕು ಪಟಕ್ನ ಹಚ್ತಿದಾರೆ ಕೊಡ್ತೀರಿ ನೋಡಿಲಿ. ಗ್ಯಾಸ್ ಎಲ್ಲ ತುಂಬ್ಕೊಂಡು ಹೊಟ್ಟೆ ಒಳಗೆ ಡೂಬ್ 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 ಅಂತದ.
ಗ್ಯಾಸ್ ತುಂಬ್ಕೊಂಡಿದ್ದು ಗ್ಯಾಸ್ ಮನ್ ಅದೇ ನಾನು ಗ್ಯಾಸ್ ತುಂಬ್ಸಕ ಖಾಲಿ ಆಯ್ತು ಅಂತೀನಿ.
ಅದೇ ಅದಕ್ಕೆ ಇನ್ನೇನ
ಅದೇ ಗ್ಯಾಸ್ ಸಿಲಿಂಡರ್ ಅಲ್ಲಿ ಕೊಟ್ಟು ಕಳ್ಸೋದು ಇಲ್ಲೇ ತುಂಬಿಸ್ತಾ ಮಡಿಕತ್ತೀನಿ ಹೊಲ ಹಸ್ಕ ಉರ್ಕ.
ಇಲ್ಲೇ ತುಂಬಿಸ್ ಮನೆ ಕಣೆಯ.
ಹ್ಮ್ ಹ್ಮ್
ಸಂಜೆ ಮನೆ ಕತ್ತಿನಿಲ್ಲ, ಆ ಮನೆ ಕಟ್ಟಾಗ ಏಳು ಲೀಟ್ರ್ ಡಬ್ಬಿ ಹಿಡ್ಕೊಂಡು ನಮ್ಮ ಮನೆಗಿರು ಹಿಡ್ಕೊಂಡು ಕೂತರು ತುಂಬ್ಕತ್ತ ಆ ಗ್ಯಾಸು.
ಯಾತಕ್ಕೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾ ಹೇಳ್ದಾಗ ಮಾಡೋ. ನಾನು ಡೋರ್ ತಕ ಹಿಂದ್ಗಡೆ ಡೋರ್ಲಿ ಇಪ್ಪತ್ತೊಂದು ನೀರಿನ ಕ್ಯಾನ್ ಎರಡು ಲೀಟ್ರ್ ಹಿಡ್ಕೊಂಡು ನಮ್ಗೆ ಕೂತ್ಕ, ನಂಗೆ ಗೊತ್ತಾಗಲ್ಲ ಗ್ಯಾಸ್ ಯಾವ ಟೈಮಲ್ಲಿ ಬತ್ತ ಅಂತ. ಆ ಬಂದಾಗ ಹಿಡ್ಕೊಂಡು ಮುತ್ಲಾಕ್ ಮಡಿಕ ಬೇಕಾದಾಗ ಜಾಸ್ತಿ.
ಮಾತಾಡ್ತಾನ ನೋಡಿ.
ಹ್ಞೂ
ಏ ಅಂತಕೊಂಡು ತಿನ್ಕಣಮ್ಮ ಕಟಿ ಕಟ್ನ ಎದ್ದೋಗಿ ವ್ಯಾಪಾರ ಮಾಡಕ ಅಂಗಡಿ ಸಾಮಾನು ಏನಿದ್ದು ಏನಿಲ್ಲ ಅಂತ ನೋಡ್ಕೊಂಡಮ್ಮ ಹೋಗು ಹೋಗಿ.
ಏ ನಿಂಗೆ ಏನು ಗೊತ್ತು ಕೂತ್ಕ ಹೇಳಂದ್ರಲ್ಲ ನಿನ್ನ ಒಂದು ಕೆ ಜಿ ಕ್ಯಾರೆಟ್ಗೆ ಎಪ್ಪತ್ತು ರೂಪಾಯಿ ಹೇಳ್ದ.
ಹ್ಞೂ ಹ್ಞೂ
ಕೊಳಗಲ್ಲ ಎಷ್ಟು ಗೊತ್ತಾ ಆಕ್ಷನ್ಲಿ?
ಎಷ್ಟ?
ಕೆ ಜಿ ಇಪ್ಪತ್ತು ರೂಪಾಯಿ, ಐದು ನೂರು ರೂಪಾಯಿಗೆ ಐದು ಕೆ ಜಿ.
ಹ್ಞೂ
ಸರಿ ಇವ್ರು ತಗೊಳಕದ್ದ.
ಹ್ಞೂ ಹ್ಞೂ
ಅದೇ ನಮ್ಮ ಅದೇ ಅದ್ದು ಬಡ್ದು ಯಾವಾಗ ಹಾಕು ಅಂತಾರಲ್ಲ, ಹಂಗೆ ನಾವು ವ್ಯಾಪಾರ ಮಾಡಿ ಇವ್ರಿಗೆ ಹಾಕ್ಬೇಕಾಯ್ತು ಅಷ್ಟೇ. ಇಲ್ಲಿ ತಗೊಂಡ್ರೆ ಒಂದು ನಿಂಬೆಹಣ್ಣು ಹತ್ತು ರೂಪಾಯಿ, ಅಲ್ಲಿ ಹತ್ತು ರೂಪಾಯಿಗೆ ನಾಲ್ಕು ನಿಂಬೆಹಣ್ಣು, ಇಲ್ಲಿ ಒಂದು ನಿಂಬೆಹಣ್ಣು ಹತ್ತು ರೂಪಾಯಿ ಹೇಳಂದ್ರಲ್ಲಿ ಕೂತ್ಕ.
ಹ್ಞೂ ಮುಕ್ಕೊಳ. ಹ್ಞೂ ಹ್ಞೂ ಇನ್ನು ಅವ್ರಿಗೆ ವ್ಯಾಪಾರ ಆಗೋದು ಬೇಡವಾ?
ವ್ಯಾಪಾರ ಆಯ್ತು ಅದಕ್ಕೆ ಹಂಗೆ ಅಷ್ಟನ್ನ ಮಾಡ್ಕೋದು.
ಹ್ಞೂ ಮತ್ತೆ ಅವ್ರ
ಬೆಚ್ಚೋಗಿನ್ ನಾನೇ
ಬೆಚ್ಚೋಗಿದ್ದ.
ನಿನ್ನ ಮತ್ತೆ ಅರ್ಧಕ್ಕೆ ಅರ್ಧನೇ.
ಹ್ಞೂ ಹಂಚ್ಕೊಬಿಟ್ಟೆ ಆಗಾರ ತಾತಿ ಕಟ್ಸ್ಕಳೆ ಬಿಡು ಆಗಾರ.
ಹ್ಞೂ
ನಾಳಕ ಇದು ಶನಿವಾರ, ನಾಳಕ್ ಶನಿವಾರ ಆಗದ. ಚಪಾತಿ ಒತ್ತಾಗ ನಿನ್ನ ಒತ್ತಿ ಮಡ್ಸ್ತಾ ಮತ್ತಾಗ ಎಣ್ಣೆ ಬಿಟ್ಬಿಡ್ತೀನಿ. ನಂಗೆ ಕೋಪ ಹತ್ತಿಸ್ಬೇಡ, ತಿನ್ಕಂಡಮ್ಮ ಎದ್ದೋಗು ಸುಮ್ಮನೆ. ಇದೇ ಥರ ಆರ್ತ್ ಕೂತ್ಕೊಂಡೆಯ ಇಲ್ಲೇ ಮುಂದಕ್ಕೆ ಹೋಗಿ ಏನಾರ ಯಾವಾರ ನೋಡ್ದಯ ಬಸಪ್ಪನ ಹುಲ್ ತಕೋಬೋಗು. ಆ ಅದು ಮಾಡು. ಎದ್ದೆಟ್ಗೆ ಏನು ಕೆಲಸ ಇದ್ದ ಅದು ಮುಗಿಸ್ಬಿಟ್ಟು ಪಟ ಪಟ್ನ ಹೋಗಿ ಚಟ ಚಟ್ನ ಏನು ಕೆಲಸ ಮಾಡ್ಬೇಕು ಅದನ್ನ ಮಾಡ್ಬೇಕು.
ಹ್ಞೂ
ಅದು ಬಿಟ್ಬಿಟ್ಟು ಫೋನ್ ಹಾಕತನ ಹಿಂಗೆ ತಳ್ ತಳ್ದು ಕೂತ್ಕತನ.
ಅಲ್ಲ ಕಣ, ಫೋನ್ ಹಾಕೊಂಡು ಫೋನ್ ತಳ್ಳಿದ್ರೆ ಕೆಳಗೆ ಬಿದ್ದು ಹೊಡೆದಾಗಲ್ವಾ? ಯಾನ್ ನೀ ಮಾತಾಡೋದು? ಫೋನ್ ಹಿಡ್ಕೊಂಡು ಮಾತಾಡ್ತಾನೆ ಅಂತ ಹೇಳು. ಫೋನ್ ತಳ್ತಾನಂದ್ರೆ ತಳ್ಳಿದಕ್ಕೆ ಕೆಳಗೆ ಬಿದ್ದು ಹೊಡೆದಾಗಲ್ವಾ? ಅದೇ ಬೇರೆ ಇವ ಮಂಡ್ಯಕ್ಕೆ ಹೋಗಿ ಬುದ್ಧಿ ಭಾಷೆ ಕಲ್ತಿದ್ದಾಳಂತ ಮಂಡ್ಯಕ್ಕೆ ಹೋಗಿ.
ಹ್ಞೂ ನಿಂಗೆ ಭಾರಿ ಗೊತ್ತು ಮಂಡ್ಯದ ಭಾಷ, ನಮ್ಗಿಂತೂ ಗೊತ್ತು. ಇವನ್ಗ ಮಾತಾಡ್ಬಿಡ್ತಾನೆ ಮಂಡ್ಯದ ಭಾಷಾನ.
ಏ ಯಾನ ನೀ ಅನ್ನೋದು ಮಂಡ್ಯದ ಭಾಷೆ ಗೊತ್ತಾ ಅಂತ ಕೇಳ್ತಿದೆ. ನಂಗೆ ಮಂಡ್ಯದ ಭಾಷೆ ಗೊತ್ತಿಲ್ಲ ಅಂತ ಕಬಡ.
ಹ್ಞೂ
ನಾ ಎಲ್ಲನೂ ಅರ್ಧ ಕುಡ್ದಿರೋ ಮಗ ನಾನು. ಯಾನ ನೀ ಮಾತಾಡೋದು? ಆ ಕಾಲದಲ್ಲಿ ನಮ್ಮ ಅಪ್ಪ ನಮ್ಮವ್ವ ನನ್ನ ಮಂಡ್ಯದಲ್ಲಿ ಕರ್ಕೊಂಡೋಗಿ ಇಸ್ಕೊಂಡ್ರು. ಹತ್ತು ವರ್ಷ ಮಂಡ್ಯದಲ್ಲಿ ಇದ್ದು ಬಂದಿರೋರು ನಾವು. ನಂಗೆ ಮಂಡ್ಯದ ಮಂಡ್ಯದಲ್ಲಿ ಹೆಂಗೆ ಮಾತಾಡ್ಬೇಕು ಹಂಗೆ ಮಂಡ್ಯದಲ್ಲೂ ಮಾತಾಡ್ತೀನಿ. ನಮ್ಮ ಚಾಮರಾಜನಗರದಲ್ಲಿ ಬಂದು ಚಾಮರಾಜನಗರದಲ್ಲಿ ಹೆಂಗೆ ಮಾತಾಡ್ಬೇಕು ಹಂಗೆ ಇಲ್ಲೂ ಮಾತಾಡ್ತೀನಿ. ಅಷ್ಟು ಸುಲಭ ಅಂತ ಅನ್ಕೋಬೇಡ. ಏನ ನಿಮ್ಮ ಮಗ ಏನು ಮಾಡ್ತಾಯಿದೆ? ಚಪಾತಿ ಸುಟ್ಟಿದ್ಯಾ? ಎಲ್ಗೋದ ನಿನ್ನ ಗಂಡ? ಕೆಲ್ಸಕ್ಕೆ ಹೋಗಿದ್ದಾನ? ಎಲ್ಗೋದ ನಿಮ್ಮವ್ವ?
ಹ್ಞೂ
ನೀನು ಸಮಾಚಾರ? ಇದು ನಿಮ್ಮ ಅಣ್ಣ ಬಂದಂತಲ್ಲ, ಎಲ್ಗೋದ? ಬಂದಿಲ್ವಲ್ಲ? ಕೆಲ್ಸಕ್ಕೆ ಬತ್ನಿ ಅಂತ ಬರ್ನೇ ಇಲ್ಲ, ಸೋಂಬೇರಿ ಥರ ಮನೆಗೆ ಹೋಗ್ಬಿಟ್ಟಿದ್ದಾನ. ಅಲ್ಲಕಲ್ಲ, ನಿಮ್ಗೆ ದುಡ್ಡು ಕೊಡೋದು ಯಾತಕ್ಲ ನಾನು? ಒಳ್ಳೆ ಥರದಲ್ಲಿ ಬಂದು ಕೆಲಸ ಮಾಡ್ತಾರಂತಲ್ಲ ಕೊಡೋದು. ಯಾಕಲ್ಲ ನಮ್ಮ ಮಾತಿಗೆ ಬೆಲೆ ಕೊಡಲ್ಲ? ಹಾಂ, ಬಂದು ಕೆಲಸ ಮಾಡು ಬಲ, ದುಡ್ಡು ಕೊಡ್ತೀವಿ. ಆಲ ಮನೇಲಿ ಕೆಲಸ ಅದ, ಬಂದು ಆಲ ಮನೇಲಿ ಕೆಲಸ ಮಾಡುವ ಬೆಲ್ಲ ಯಾರು ಇರ್ತಲ್ಲ. ಯಾಕಲ್ಲ ಹಿಂಗೆ ಮಾಡಿರಿ? ಒಂದೊಂದು ಹಚ್ಚು ಎಷ್ಟು ಕಷ್ಟ ಬಿದ್ದು ಮಾಡ್ತೀವಲ್ಲ. ಇಲ್ಲ ಬೆಂಕಿ ಹಾಕೊಂಡಿಲ್ಲ ಇದೇ ಕಮ್ಮಿ ಹಂಗೆ ನೋಡಿ ಉದವಿ, ಒಂದು ಚಪಾತಿ ಹಾಕೋ ತಿನ್ನುಮ ಹಾಕೋ.
ತಾಕ ತಿನ್ನು ನುಂಗು. ಮಂಡ್ಯದ್ ಮಾತಾಡೇನಂತ ಆಮೇಲೆ.
ಅಷ್ಟು ಸುಲಭ ಅಂತ ತಿಳ್ಕೊಬೇಡ. ನಮ್ಮ ಮಂಡ್ಯದ ಗಂಡು ಅಲ್ಲೇ ಹೊಸಿನಾರು ಅಲ್ಲೇ ಇದ್ದು ಬಂದಿರಮ್ಮ ನಾನು, ಗೊತ್ತಾ? ನನಗೆಲ್ಲ ಬ ಅಷ್ಟಿದು ಅಂತ ತಿಳ್ಕೊಬೇಡ ನೀನು. ಲೋ ಭಾಸ್ಕರ, ಯಾಕ್ಲ ನಾನು ನಿಂಗೆ ಹೊಟ್ಟೆ ಉರ್ಸಿಯೇ? ಓದೋ ಟೈಮ್ಲಿ ಓದ್ಕಲ್ಲ ಅಂದ್ರೆ ಓದ್ಕೊಳಕ್ಕೆ ಹೋಗ್ಲಿಲ್ಲ, ಸ್ಕೂಲ್ ಅಲ್ಲ ಅಂತ ಸ್ಕೂಲಿಗೆ ಸೇರಿಸಿ ಸ್ಕೂಲ್ಗೆ ಹೋಗ್ಲಿಲ್ಲ, ಕಾಲೇಜ್ಗೆ ಹೋಗುವಂತ ಕಾಸು ಕೊಟ್ಟು ಕಳ್ಸಿದ್ರೆ ಅಲ್ಲೆಲ್ಲ ನಿಂತಿದ್ದು ಬಂದು ಆ ಕಾಸನ್ನೆಲ್ಲ ಸೇರಿಸ್ಕೊಂಡು ಡೆವಿಲ್ ಪಿಕ್ಚರ್ಗೆ ಹೋಗಿದ್ದು ಬತ್ತಿಯಲ್ಲ, ಯಾಕ್ಲ ಮಗ ಹಿಂಗೆಲ್ಲ ಮಾಡಿಯೇ? ಹಾಂ ಬಲ ಬಂದು ಅವನ ಕೈಲಿ ಚಪಾತಿ ಚಪಾತಿ ಇಸ್ಕೊಂಡು ತಿನ್ಕೊಂಡು ಹೋಗಿ ಕಾಲೇಜ್ಗೆ ಹೋಗು ಬಾ, ಟೈಮ್ ಆಯ್ತದ. ಟೈಮ್ ಇನ್ನೇನು ಟೈಮ್ ಆಯ್ತು, ಹೋಗು ಬಾ ಬಾಲಾ. ಅಷ್ಟು ಸುಲಭ ಅನ್ಬೇಡ. ಮಂಡ್ಯದಲ್ಲಿ ರಾಗಿ ಮುದ್ದೆ, ಉಪ್ಸಾರು, ಬೆಣ್ಣೆ ಹಾಕಿ ಮುದ್ದೆ ಕೊಟ್ಬಿಟ್ರೆ ಉಂಡಿ ಮರೆಯೋಕ್ಕಾಗಲ್ಲ ಕಲೆ. ಆ ಥರ ಕಣ ಮಾಡ್ತಿದ್ದು ಗೊತ್ತಾ ನಿಂಗೆ? ಲೋ ಮಗ, ಏನ್ಲಾ ಒಂದು ಚೆಂಡು ಉಣ್ತೀಯಲ್ಲ ನೀನು, ಎರಡೆರಡು ಮುದ್ದೆ ಉಣ್ಬೇಕು, ಹಂಗಾದ್ರೆ ನಿನಗೆ ಶಕ್ತಿ ಸಿಕ್ಕೋದು ಕೆಲಸ ಮಾಡೋಕೆ, ಗೊತ್ತಾ? ನಡಿ ಕಬ್ಗ ಮುರ್ರು ಕಟ್ಬೇಕು, ನಡಿ ಉಳಕ್ಕೆ ಹೋಗೋ, ಟೈಮ್ ಆಯ್ತದ ಎದ್ದೆಡ್ಲ ಅಂತ ಕರ್ಕೊಂಡು ಹೋಯ್ತಿದ್ರು ಗೊತ್ತಾ ನಿಂಗೆ? ಕೊಬ್ಬರಿಕಾಯಿ ಒಂದು ಕಾಯಿ ವಾಕಾಗಿ ತಿನ್ನಿಸಿದ್ರು ಕೊಬ್ಬರಿಕಾಯಿನ, ಒಂದಷ್ಟು ಬೆಲ್ಲ, ಅದೇನು ಈ ಮಾಮೂಲಿ ಬೆಲ್ಲ ಅಲ್ಲ, ಹ್ಞೂ ಆಲಮನ ಬೆಲ್ಲ ಗೊತ್ತಾ ನಿಂಗೆ? ನಿನ್ಗೇನು ಗೊತ್ತಾಗಬೇಕು ಅದೆಲ್ಲ? ಮಂಡ್ಯ ಅಂದ್ರೆ ಅಷ್ಟು ಹಂಗೆ ತಿನ್ಸಿ ಉಣ್ಸಿ ಸಾಕಿರೋದು ನಮ್ಮನ್ನ ಅವಾಗ ಮಂಡ್ಯ ಸೈಡ್ನವರು. ಮಾಧವಣ್ಣ ಅಂತ ಒಬ್ರಿದ್ರು, ಬೋರಣ್ಣ ಅಂತ ಒಬ್ರಿದ್ರು, ಹ್ಞೂ ರಾಚಣ್ಣ ಅಂತ ಒಬ್ರಿದ್ರು. ಅವ್ರ ಮನೇಲಿ ಉಂಡಿ ತಿಂದಿದ್ದು ಬೆಳೆದಿರೋ ದೇಹ ಇದು. ಕನ್ನಡ ನನಗೆ ಮಂಡ್ಯದ ಭಾಷೆ ಬರಲ್ಲ ಅಂದ್ಬಿಟ್ಟು ಅವರೇ ನನಗೆ ಎಲ್ಲರನ್ನು ಕಳ್ಸಿಕೊಟ್ಟವ್ರು ಗೊತ್ತಾ? ಗೊತ್ತಾ ನಿನಗೆ? ಲೋ ಮಗ, ಟೈಮ್ ಆಯ್ತು, ಉಣ್ಕೊಂಡು ಸೆಕೆಂಡ್ ನೀರು ಕಟ್ಬೇಕು ಒಂದು ಎಡ್ಲ ಅಂದ್ಬಿಟ್ಟು ಹನ್ನೆರಡು ಹನ್ನೆರಡು ಗಂಟೆ ಕರ್ಕೊಯ್ತಿದ್ರು ಗದ್ದೆಗ ನೀರು ಕಟ್ಟಾಗ. ನಿಮ್ಗೇನು ಗೊತ್ತು? ಹಾಕೋ ಚಪಾತಿ. ಒಬ್ಬ ನನ್ನ ಫ್ರೆಂಡು ನಾಗ ಅಂತ ಅವನೇ, ನಾನು ಹೇಳ್ದೆ ಅವನಿಗೆ, ಲೋ ಮದುವೆ ಆಗ್ಲಾ, ಈ ವಯಸ್ಸಲ್ಲಿ ಮದುವೆ ಆಗ್ಬಿಡ್ಲಾ ಮದುವೆ ಆಗ್ಬಿಡ್ಲಾ ಅಂತ. ಆ ಮದುವೆ ನನ್ನ ಮಾತನ್ನೇ ಕೇಳಲಿಲ್ಲ. ಲೋ ಸುಮ್ಮಿರ್ಲಾ, ನನ್ನ ತಂಗಿ ಮದುವೆ ಆಗ್ಬಿಟ್ಟು ಆಯ್ತೀನಿ, ಏ ಸುಮ್ಮಿರ್ಲಾ, ನಮ್ಮ ಅಣ್ಣನ ಮದುವೆ ಮಾಡ್ಬಿಟ್ಟು ಆಯ್ತೀನಿ, ಲೋ ಸುಮ್ಮಿರ್ಲಾ ಅಂದ. ಹಂಗಂದು ಅಂದು ಬಡ್ಡೆ ನನಗೆ ನರ ಕೊಟ್ಟು ಬತ್ತು, ಇನ್ನು ಹೆಣ್ಣು ಕೊಡ್ತಾ ಇಲ್ಲ, ಹೆಣ್ಣು ಸಿಗ್ತಿಲ್ಲ. ಎಲ್ಲ ಗಂಟಾಟ್ ಮುಂಡೆ ಸಿಕ್ಕರೆ ಅವಳನ್ನಾರು ಕಟ್ಟಂಬ ಓಡಾಡ್ತೀನಿ, ಅವಳು ಸಿಕ್ತಿಲ್ಲ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.
ಅವಳು ಸಿಕ್ತಿಲ್ಲ. ನಾ ಏನು ಮಾಡ್ಕೊಂತ ಇಲ್ಲಿ, ನಾ ಏನು ಮಾಡಲಿ ಹೇಳು? ಈಗ ಫೋನ್ ಮಾಡ್ತಾನಲ್ಲೋ, ಒಂದು ಹೆಣ್ಣು ನೋಡಲ್ಲ, ಒಂದು ಹೆಣ್ಣು ನೋಡಲ್ಲ ಅಂತ. ನನಗೂ ಕೋಪ ಹೋದ, ಇಲ್ಲಪ್ಪ ನಮ್ಮೂರ್ಲ ಒಬ್ಬ ಅಜ್ಜಿ ಕೂತಾಳ, ಯಾರು ದಿಕ್ಕಿಲ್ಲ, ಅವಳನ್ನೇ ಕಟ್ಬಿಡ್ತೀನಿ ಯಾವ ಬಡ್ಡೆ ನನಗೆ, ನಾನೇನ ಮಾಡಲಿ?
ನಿನ್ಗೇನು ಗೊತ್ತು, ಅವನ ಜೊತೆಲಿ ನನ್ನ ಫ್ರೆಂಡ್ ಜೊತೆಲಿ ಇನ್ನೊಬ್ಬ ನನ್ನ ಫ್ರೆಂಡ್ ಅಂತಿದ್ದ, ಅವನ ಹೆಸರು ಕೊಳ್ದಪ್ಲ ಅಂತ. ಬಿಡ್ಡದ ಕಾಡು ಪ್ರಾಣಿ ಕಂಡಾಗಿದ್ದ, ನಾಲ್ಕು ಕುಡ್ಸ್ಬಿಟ್ಟು ಕೂತಾನೆ. ಇನ್ನೂ ಚೆನ್ನಾಗಿರೋ ಹೆಣ್ಣು ಸಿಕ್ಬೇಕು, ನಂಗೆ ಚೆನ್ನಾಗಿರೋ ಹೆಣ್ಣು ಸಿಕ್ಬೇಕು ಅಂತ ಕಾಯ್ತು ಓಡಾಡ್ತ ಕೂತಾನೆ. ಇವ್ನು ನನ್ನ ಬರ್ಕ ಎಣ್ಣೆ ಇಲ್ಲ. ಅಮ್ಮ ಕಾಡು ಪ್ರಾಣಿ ಕಂಡಾಗ ನಾ ಕುಡ್ಸ್ಬಿಟ್ಟು ಅವ್ನು ಕೂತಾನೆ ಈಗ. ಹಂಗೆ ಟೈಮು ಅದೆಲ್ಲವ.
ಆಮೇಲೆ ಬರೀಬೇಕಲ್ಲ.
ಹಾಂ,
ಕಂಕಣ ಬಲ ಕೂಡ ಬಂದ್ರೆ ಯಾರ್ಯಾರ ಒಯ್ ಎಲ್ಲಿಂದ ಯಾರವಿ.
ಏನಾರು ದೇವಸ್ಥಾನದಲ್ಲಿ ಮೊಸರನ್ನ ಕೊಡ್ತೀನಿ ಅಂದ್ಬಿಟ್ರೆ ನಾವೆಲ್ಲ ಮಾಮೂಲಿ ಕೈ ಹೊಡ್ತೀವಿ, ನಮ್ಮ ಕೈ ಹೊಡ್ತೀನಿಲ್ಲ, ಬೋಸನೆ ಇಟ್ಕತ್ತಿದ್ದ, ನಂಗೆ ಸಾಕಾಗಲ್ಲ ಆಕೆ ಅಂತ. ಗಜ ಗಜ ಎಲ್ಲ ಚೆನ್ನಾಗಿ ಚಿಮ್ಕಿ ಲಪ್ ಲಪ್ ಬರ್ತಿದ್ದವ. ಅವನಿಗೆ ನಾಲ್ಕು ಮಕ್ಕಳು. ನಿಮ್ಮ ಸಣ್ಣ ಮಾಡ್ಕೊಂಡು ಶಿವ ಅಂತ ಹೊಸ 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 ಎಲ್ಲ ಕೊಟ್ಟು ಕೊಟ್ಟು ಕುಂತಿದ್ದ ನೋಡಿ. ಇವನಿಗೆ ಹುಡುಗಿನೇ ಸಿಕ್ಕಿಲ್ಲ ಇನ್ನೂ. ಇನ್ನೇನು ನಲ್ವತ್ತು ವರ್ಷ ಆಯಿತು, ಇನ್ಯಾವಾಗ ಅವ್ನು ಮದುವೆ ಮಾಡ್ಕೊಳ್ಳೋದು, ಇನ್ಯಾವಾಗ ಅವ್ನ ಮಕ್ಳು ಹುಡ್ಸೋದು, ಇನ್ಯಾಗಲ ಅವ್ನು ಸಂಸಾರ ಅಂತ ಅವ್ನು ಮಾಡ್ಕೊಳ್ಳೋದು. ಹಾಂ, ಇನ್ನೇನು ಹುಡುಗನಿಗೆ ವಯಸ್ಸಾಯ್ತು, ಯಾರನ್ನ ಕೊಡೋದು ಅನ್ನೋ ಕೆರಿಕತ್ತಾರೆ. ನಮ್ಮ ಕಡೆ ಸೈಡೆಲ್ಲ ಮಂಡ್ಯ ಸೈಡ್ಲಿ ಮೂವತ್ತು ವರ್ಷ ಆದಮೇಲೆ ಕಲ ಅವ್ನು ಮದುವೆ ಆಗೋದು ಅಂತ ಅಂದೆ ಅಂದು. ಈಗ ನೋಡು, ಅವ್ನು ನೆಮ್ಮದಿಗೆ ಮದುವೆನೂ ಆಗಿಲ್ಲ, ಏನೂ ಆಗಿಲ್ಲ, ಪಾಪ ಬೇಜಾರಾಯ್ತದೆ. ಈಗಲೂ ಮಧ್ಯ ಮಧ್ಯೆ ಮಾಡ್ತಾ ಇರ್ತಾನೆ, ಲವ್ ಅಲ್ಲೊಂದು ಹುಡುಗಿದ್ರು ನೋಡ್ಲಾ, ಚೆನ್ನಾಗಿದ್ದಿಲ್ಲ ಮಾರವ, ಏನಿಲ್ಲ ಚೆನ್ನಾಗಿದ್ದಿಲ್ಲ, ನಿನ್ನ ಹೆಂಡತಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರಲ್ಲ ಅಂತ ನಮ್ಮನ್ನ ಕೇಳ್ತಾನೆ.
ಹ್ಮ್
ನಾನು ಅವನ ನಿನ್ನ ಹೆಂಡತಿ ಮಕ್ಕಳೆಲ್ಲ ಚೆನ್ನಾಗಿದ್ದಾವ, ಚೆನ್ನಾಗಿದೆ ಅಂತ ಕೇಳೋಕೆ ಮನ್ಸು ಬೇಜಾರಾಯ್ತು. ಅವ್ನು ಇನ್ನೂ ಮದುವೆನೇ ಆಗಿಲ್ಲ ಪಾಪ.
ಹ್ಮ್
ಅವ್ನು ಎಲ್ಲಾರು ಒಂದು ಹುಡುಗಿ ನೋಡಿ ಅವ್ನು ದೇವರ ಆಶೀರ್ವಾದದಿಂದ ಒಂದು ಹುಡುಗಿ ಸಿಕ್ಕಿದ್ರೆ ನಮ್ಮ ಇತ್ತಾಗ ಇದ್ರೆ ಮಾಡ್ಬೋದು, ಇತ್ತಾಗ ಇಲ್ಲ ಅಷ್ಟು ಏಜ್ ನಾವು ಎಲ್ಲ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಕ್ಕೆ ಮದುವೆ ಮಾಡ್ಬಿಡ್ತಾರೆ.
ಹ್ಮ್
ಅಲ್ಲಿ ಮೂವತ್ತು ವರ್ಷ ಗೊತ್ತೇನ ನಿನಗೆ, ಮೂವತ್ತು ವರ್ಷ ಆಯ್ತದ ಮದುವೆ ಮಾಡ್ಬೇಕಾರ. ಅಲ್ಲಿವರೆಗೂ ಮದುವೆಲಿ ಏನಿಲ್ಲ ಹುಡುಗನ್ಗೆ ಮೂವತ್ತು ವರ್ಷ ಆಗ್ಬೇಕು. ನಮ್ಮ ಸೈಡ್ ಹಂಗಲ್ಲ, ಹದಿನೆಂಟು ತುಂಬ ತಡ ದಣ್ಣ ಅಂತ ಹಿಡ್ಕೊಂಡು ತಾಲಿ ಕಟ್ಸ್ತಾರೆ. ಆಗ್ಲೇ ಲಗ್ನ ಫಿಕ್ಸು, ತಾಲಿ ಡುಮ್ ಡುಮ್ ಕಟ್ತಾರೆ, ಸೀರಿಯಸ್ ಕಟ. ಇಪ್ಪತ್ತು ವರ್ಷ ಇರೋದೇ ಭಾರಿ ಹೆಚ್ಚು, ಆಗಲೇ ಮದುವೆ ಮಾಡಿ ಕಳಿಸ್ತಿರ್ತಾರೆ. ಅಲ್ಲಿ ಹಂಗಲ್ಲ, ಮೂವತ್ತು ವರ್ಷ ಆದ್ರೂ
ಇಪ್ಪತ್ತು ವರ್ಷ ಯಾಕ, ಹದಿನೆಂಟು ವರ್ಷ ಇರೋದೇ ಕಷ್ಟ.
ಕಷ್ಟ. ಮೂವತ್ತು ವರ್ಷ ಕಟ್ಟಿರ್ತಾರ, ಮೂವತ್ತು ವರ್ಷ ಆದಮೇಲೆ ಅವ್ರು ಮದುವೆ ಅದು ಇದೆಲ್ಲ ಮಾಡೋದು. ಆ ಥರ ಓದಿಸ್ತಾರೆ ಮಕ್ಕಳನ್ನ, ಚೆನ್ನಾಗಿ ಓದಿಸಿ ಎಲ್ಲ ಮಾಡ್ತಾರೆ. ನಮ್ಮ ಸೈಡ್ ಯಾರಿದ್ದಾರಪ್ಪ, ಹದಿನೆಂಟು ವರ್ಷ ತುಂಬಿ ಇಪ್ಪತ್ತು ವರ್ಷ ತುಂಬಗಡೆ ತುಟ್ಕಟ್ಟು ಆಗಲೇ ತಾಲಿ ಕಟ್ಸೋನು. ಏನು ಮಾಡೋದು, ಜೀವನ ಹಿಂಗೆ. ಅದಕ್ಕೆ ನೋಡು ಈ ಟೈಮ್ಲಿ ಮಳೆ ಬರೋದು,
ಅದಕ್ಕೆ ದೇಶ ಮುಳಿಕೊಳ್ಳೋದು.
ಏನು ಮಾಡೋದು.
ಹ್ಮ್ ಕಳ್ಳರು ಜಾಸ್ತಿ, ಸುಳ್ರು ಜಾಸ್ತಿ.
ಹ್ಞೂ ಹ್ಞೂ ಅದೇ ಅಲ್ಲದೆ ಈಗ ಚಿನ್ನದ ರೇಟ್ ಬೇರೆ, ಚಿನ್ನದ ರೇಟ್ ಬೇರೆ ಜಾಸ್ತಿ ಆಗೋಯ್ತು, ಬೆಳ್ಳಿ ಜಾಸ್ತಿ ಆಗೋಯ್ತು.
ಹ್ಮ್ ಚಿನ್ನದ ಬೆಲೆ ಜಾಸ್ತಿ, ಬೆಳ್ಳಿ ಜಾಸ್ತಿ.
ಅಪ್ಪೋ ಈ ಟೈಮಲ್ಲಿ ಹೋಗ್ಬೇಕಾರೆ ಹುಷಾರಾಗಿ ತಿರ್ಗಾಡ್ಬೇಕು ಜನ. ಯಾಕಂದ್ರೆ ಚಿನ್ನದ ರೇಟ್ ಜಾಸ್ತಿ, ಬೆಳ್ಳಿ ರೇಟ್ ಜಾಸ್ತಿ. ನಮ್ಮ ತಪ್ಪದ ಅಂದ್ಬಿಟ್ಟು ತೋರ್ಸ್ಕೊಳ್ಳೋಕ್ಕೋಸ್ಕರ ಕತ್ಗಾಕಂತ ತಿರ್ಗಾಡ್ರೆ ಕತ್ನ ಕುಯ್ಕೊಂಡ್ಬಿಟ್ಟು ಎತ್ಕೊಂಡು ಹೊಟ್ಟೋಯ್ತಾರೆ. ಈ ಜನಗಳು ಅರ್ಥನೇ ಮಾಡ್ಕೊಳ್ಳಲ್ಲ. ಇದ್ರು ಇಲ್ಲ ಅಂತಂದು ಮರ್ಯಾಗ ಮಡಿಕೊಂಡು ಬಾಳ್ಕೊಂಡು ಹೋಗ್ಬೇಕು. ಇರೋದು ನಮ್ಮ ತಪ್ಪದ, ನಾ ಯಾರಿಗೆ ಹೆದರ್ಕೋಬೇಕು ಅಂತ ಕೈಗೆ ನಾಲ್ಕು, ಈ ಕೈಗೆ ನಾಲ್ಕು, ಕತ್ತಿಗೆಲ್ಲ ಹಾಕತ್ತಿರ್ಕೊಂಡು ಏನು ಮಾಡ್ತಾಡು ಅವ್ನ ಪಡ್ಕ ಮತ್ತೆ ಹಿಡಿದು ಕೂತಿರ್ತೀನಿ, ಕಚ್ಕೊಂಡು ಕತ್ಸ್ಕೊಂಡು ಕತ್ತಿ ಕತ್ರಿಗೆ ಎತ್ಕೊಂಡು ಹೊಟ್ಟೈತಾರೆ. ಸರಿ, ಕೈ ನೀ ಬೇಕಾದ್ರೆ ಕತ್ತರ್ಸ್ಕೊಂಡು ಹೊಟ್ಟೈತಾರೆ. ಈಗ ಅಂಥ ಟೈಮ್ ಬಂದ್ಬಿಟ್ಟದ. ಇದೆಲ್ಲೇ ಮೈಸೂರು ಸೈಡ್ಲಿ ಎಲ್ಲೋ ಅಂತ ಹಂಗೆ ಆಗದ. ಸರಿ, ಬಟ್ಟೆ ಹೋಗಿತ್ತಾರೆ ಹುಡುಗಿನ ಕಿಮಿನೇ ಕುಯ್ಕೊಂಡು ಹೊಟ್ಟೋಗ್ಬಿಟ್ಟಿದ್ದಾರೆ ಅಂತ. ಹಂಗೆ ಈ ಜನಗಳಿಗೆ ಹೇಳೋದು ಅಷ್ಟೇ ನಾನು, ದಯವಿಟ್ಟು ಯಾರೇ ಆಗಲಿ ಚಿನ್ನ ಈ ಬೆಳ್ಳಿ ಅನ್ನೋದನ್ನ ಸ್ವಲ್ಪ ಕಡಿಮೆ ಮಾಡಿ. ಎಲ್ಲರೂ ನಿಮ್ಮ ಜೊತೆ ನಿಮ್ಗೆ ಒಂದು ಸೀಟು ಜೊತೆಲಿ ಇರೋಕೆ ಬೇಕಾದ್ರೆ ಹಾಕೊಂಡು ಹೋಗಿ ಒಂದು ಮದುವೆಗಿದ್ದಾಗ. ಒಬ್ಬೊಬ್ರು ಹಾಕೊಂಡು ಎಲ್ಲೆಲ್ಲೂ ತಿರ್ಗಾಡೋಕೆ ಹೋಗ್ಬೇಡಿ. ತಿರ್ಗಾಡಿದ್ರೆ ಭಾರಿ ತೊಂದರೆ ಆಗೋಯ್ತದೆ. ಇಲ್ಲಿ ಕಲಿಜಾಲ ಇದು, ದುಡ್ಡು ಕಾಸು ಆಸೆ ರೇಟ್ ಜಾಸ್ತಿ ಆಗದ. ಒಂದು ಸಿಕ್ಕರೆ ಸಾಕು ನಮಗೇನ, ನಮ್ಮ ಕುಡಿಯೋಕೆ ತಿನ್ನೋಕೆ ಜೂಜಾಡಕ್ಕೆ ಸಿಕ್ಕರೆ ಸಾಕು ಅನ್ನೋ ಜನ ಮಸ್ತಾಗವ್ರೆ. ಹುಷಾರಾಗಿ ಇದ್ಕೊಂಡು ರೋಡ್ ಪಾಡ್ ತಿರ್ಗಾಡ್ಬೇಕಾದ್ರೆ ಹುಷಾರಾಗಿ ತಿರ್ಗಾಡ್ಬೇಕು. ಓ ನಿನಗೆ ಕಣೆ ಹೇಳ್ತಾ ಇರೋದು, ನೀನು ಅಷ್ಟೇ. ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಒಬ್ಳೆ ತಿರ್ಗಾಡುವ, ಒಬ್ಳೆ ಹೋಗ್ಬೇಕಾದ್ರೆ ಒಡವೆ ಇಡ್ಬೇಕು ಹೋಗ್ಬೇಡ. ಯಾಕಂದ್ರೆ ಯಾವ ಟೈಮ್ ಹಿಡ್ಕೊಂಡು ಮೊದಲೇ ನೀನು ಸೊಳ್ಳೆ ಕಟ್ಕೊಂಡು ಇಪ್ಪತ್ತಿದ್ದೆ ಅಮ್ಕಿ ಹಿಡ್ಕೊಂಡು ಮೆಟನ ನುಲ್ಚ್ಬಿಟ್ಟು ತೂದೆ ಹಚ್ಬಿಟ್ಟು ಬಿಚ್ಕೊಂಡು ನಮ್ಮ ತಗೊಂಡೋದ್ರೆ ಏನು ಮಾಡಿ, ಹುಷಾರಾಗಿ ತಿರ್ಗಾಡು.
ಸೊಳ್ಳ ಕಂಡಾಗ ಅವಳ ಅಂತ ತಿಳ್ಕೊಬೇಡ. ನಾನ್ ತಪ್ಪು ಶಕ್ತಿಗ ಅವಳಿ ನಾನು ನಾನು ಸುಮ್ಮನೆ ಸುಮ್ಮನೆ ಬರ್ಬರ್ದೆ ಹೊಂಟಾಗಲ್ಲ. ಯಾನು ಜೊತೆಲಿ ತಕೋಗ್ದಿ ಯಾನ್ ತಕೋದ ಅಂತ ಕೇಳ್ದೆ, ಯಾನ್ ತಕೋಯ್ತೀನಿ ಗೊತ್ತಾ?
ಏನ್ ಯಾನ್ ಹಾಂ ಹಾಂ
ಕ ಖಾರದ ಪುಡಿ ಹಿಡ್ಕೊಯ್ತೀನಿ ಕೈಲಿ, ಕಣ್ಣಿಗೆಲ್ಲ ಕುಟ್ಬಿಟ್ಟು ಚಂದಾಗಿ ಜಬ್ಬು ತಕೊಂಡೋಯ್ತೀನಿ. ಅಷ್ಟು ಸುಲಭ ಅಂತ ತಿಳ್ಕೊಬೇಡ ನನ್ನ.
ಹ್ಞೂ
ಹಾ, ಟೇಷನ್ ತಕೋಗಿ ಬಿಡ್ತೀನಿ ಅವನ.
ಹ್ಞೂ
ಹಾ, ಇನ್ಯಾವತ್ತೂ ಮಾಡ್ಬೇಡ್ದು ಹಂಗ.
ಹ್ಞೂ ನೀನು ಎಷ್ಟು ಮಟ್ಟಿಗೆ ಜನಗಳು ಜಪ್ತಿ ಅಂತ ಇಲ್ಲೇ ಗೊತ್ತೈತೆ. ಒಂದು ಚಪಾತಿ ಹತ್ತದಕ್ಕೆ ಅರ್ಧ ಗಂಟೆ ಆಯಿತು ನೋಡು, ಹೆಂಗ ಅಲ್ಮುರಿ ಕಚ್ಕೊಂಡು ಗೊತ್ತಲ್ಲ ಒಂದು ಚಪಾತಿ. ಅದೇನ ಜಬ್ದಳು ಅಂತ ಜಬ್ದಳು ಗೊತ್ತು ಚಪಾತಿ ಜಬ್ಬೈ.
ಸಾರಪ್ಪ.
ಹಾಂ ಕುಡ್ರಪ್ಪ, ಊರೋಟನ್ ಸಾರು ಮಾಡಾಳ, ಕುಡ್ರಿ ಕುಡ್ರಿ ಕುಡ್ರಿ.